100 ದಿನಗಳು ಬಿಗ್ ಬಾಸ್ ಮುಗಿದ್ರೂ ಕೂಡ ಇಲ್ಲಿ ಯಾರು ಮೈಂಡ್ ಗೇಮ್ ಆಡ್ತಾ ಇದ್ದಾರೆ ಅನ್ನೋದೇ ಬಹುತೇಕರಿಗೆ ಗೊತ್ತಾಗಿರೋದಿಲ್ಲ. ಒಂದಷ್ಟು ಸಮಯ ಅನ್ನಿಸುತ್ತೆ ನಮ್ರತಾ ತುಂಬ ಚೆನ್ನಾಗಿ ಮೈಂಡ್ ಗೇಮ್ ಆಡ್ತಾ ಇದ್ದಾರೆ ಅಂತ, ಮತ್ತೊಂದಷ್ಟು ಸಮಯ ಸಂಗೀತ ತುಂಬ ಚೆನ್ನಾಗಿ ಗೇಮ್ನ ಆಡ್ತಾ ಇದ್ದಾರೆ, ಯಾರಿಗೂ ಗೊತ್ತಾಗ್ದಿರೋ ಹಾಗೆ ಸೇವ್ ಆಗ್ತಾ ಇದ್ದಾರೆ ಅಂತ ಅನ್ಸುತ್ತೆ. ಮತ್ತೊಂದಷ್ಟು ಸಾರಿ ನೋಡಿದಾಗ ಪ್ರತಾಪ್ ಅದ್ಭುತವಾಗಿ ಬಿಗ್ ಬಾಸನ್ನು ಅರ್ಥ ಮಾಡ್ಕೊಂಡಿದ್ದಾರೆ, ಅವ್ರು ಹೇಗೆ ಆಡ್ಬೇಕು ಆಡ್ತಾ ಇದ್ದಾರೆ, ಹಾಗಾಗಿ ಅವರು ಫಿನಾಲೆಗೆ ಬಂದಿದ್ದಾರೆ ಅಂತ ಅನ್ಸುತ್ತೆ. ಆದರೆ ಎಲ್ಲರಿಗಿಂತ ಅದ್ಭುತವಾಗಿ ಈ ಬಾರಿ ಆಡಿದ್ದು ಅಂತ ಈಗ ಅನ್ನಿಸ್ತಾ ಇರೋದು Tukali ಸಂತೋಷ್. ಎಲ್ಲರನ್ನ ನೇರವಾಗಿ ಕೂಡ ಎದುರಿಸ್ತಾ ಇದ್ದ Tukali ಸಂತೋಷ್ ಹಿಂದಿಂದ ಕೂಡ ಅವರನ್ನು ಟಾರ್ಗೆಟ್ ಮಾಡ್ತಾ ಇದ್ರು. ಯಾರಿಗೆ ಹೇಗೆ ತಾನು ಒಪಿನಿಯನ್ ಕೊಡಬೇಕೋ ಹಾಗೆ ಕೊಡ್ತಾ ಇದ್ರು. ಹಾಗೆಯೇ ಮತ್ತೊಬ್ಬರಲ್ಲಿ ಕೂಡ ಆ ಒಪಿನಿಯನನ್ನು ಬಿಲ್ಡ್ ಮಾಡೋದಕ್ಕೆ ಹಿಂದಿನಿಂದ ಅವ್ರ ಬಗ್ಗೆ ಒಂದಷ್ಟು ವಿಚಾರಗಳನ್ನು ಹೇಳಿರ್ತಾ ಇದ್ರು. ಟಾರ್ಗೆಟ್ ಮಾಡುವ ರೀತಿಯಲ್ಲೇ ತಮಾಷೆಯಾಗಿಯೇ ಅದನ್ನು ಹೇಳಿ ಮುಗಿಸಿರ್ತಾ ಇದ್ರು. ಅದು ಎಲ್ಲಿ ವರ್ಕ್ ಆಗಬೇಕೋ ಆಗ್ತಾ ಇತ್ತು. ಅಂದರೆ ತಾವು ಬೀನ್ ಬ್ಯಾಗ್ನಲ್ಲಿ ಕೂತ್ಕೊಂಡು ಮಾತಾಡ್ತಾ ಇರಬೇಕಾದ್ರೆ ಯಾವುದೋ ಒಂದು ವಿಷಯನ ಕನ್ವೆ ಮಾಡಿರ್ತಾ ಇದ್ರು. ಇಲ್ಲ ಅಂತ ಹೇಳಿರ್ತಾ ಇದ್ರೆ ಬೇರೆ ಸಂದರ್ಭದಲ್ಲಿ ಮಾತಾಡ್ತಾ ಇರುವಾಗ ಈ ವಿಚಾರನ ಅವ್ರಿಗೆ ತಲುಪಲಿ ಅನ್ನುವ ಅರ್ಥದಲ್ಲಿ ಮಾತಾಡಿ ಟಾಸ್ಕಲ್ಲಿ ತಾವು Tukali ಸಂತೋಷ್ ಹಾಗೆ ವರ್ತೂರು ಇಬ್ಬರೂ ಕೂಡ ತುಂಬ ಅದ್ಭುತವಾಗಿ ಗೇಮ್ ಆಡಿದ್ದಾರೆ ಇಲ್ಲಿ ಅಂತ ಅನ್ನಿಸ್ತಾ ಇದೆ. ಇದನ್ನು ನಿನ್ನೆ ವೀಕೆಂಡ್ ಪಂಚಾಯತಿಲಿ kiccha sudeep ಕೂಡ ಹೇಳ್ತಾ ಇದ್ರು. strategy ಮಾಡೋದ್ರಲ್ಲಿ ಸಂತೋಷ್ ತುಂಬ ಚೆನ್ನಾಗಿ ಮಾಡ್ತಾರೆ. ಇದನ್ನು karthik ಅಂಡ್ ವಿನಯ್ ಕೂಡ ಒಪ್ಕೊಂಡ್ರು, ಸಂಗೀತಾ ಅವರು ಕೂಡ ಒಪ್ಕೊಂಡ್ರು. ಯಾಕಂದರೆ Tukali ನಗಸ್ಕೊಂಡಿರೋದ್ರ ಜೊತೆಗೆ ತಾನು ಹೇಗೆ ಇಲ್ಲಿ ಸೇವ್ ಆಗಿ ಟಾಪ್ 5ಗೆ ಬರಬೇಕು, ಫಿನಾಲೆಗೆ ಬರಬೇಕು ಅನ್ನೋದನ್ನು ಕೂಡ ಯೋಚನೆಯನ್ನು ಇಟ್ಕೊಂಡೇನೆ ಗೇಮ್ ಮಾಡ್ತಾಯಿದ್ರು. ಯಾರಿಗೆ ಯಾವಾಗ ನಾಮಿನೇಟ್ ಮಾಡಬೇಕು, ಯಾರಿಗೆ ಯಾವಾಗ ಯಾವ ರೀಸನ್ ಕೊಡಬೇಕು ಎಲ್ಲದನ್ನು ಕೂಡ ಕೊಟ್ಟು ಎಲ್ಲರನ್ನೂ ಎದುರಿಸ್ಕೊಂಡು ಎಲ್ಲರನ್ನೂ ಚೆನ್ನಾಗೂ ಇಟ್ಕೊಂಡು ಎರಡನ್ನೂ ಮಾಡ್ಕೊಂಡು ಮ್ಯಾನೇಜ್ ಮಾಡಿದ್ರಿಂದನೇ ಇವಾಗ ಟಾಪ್ 5ಅಲ್ಲಿ ಇದ್ದಾರೆ. ಹಾಗೆಯೇ ಅವರ ಬಿನ್ ಬ್ಯಾಗ್ ಪುರಾಣ ಅಂತೂ ಸಖತ್ತಾಗೈತೆ. ಇದನ್ನು ಕಿಚ್ಚ ಕಾಲೆಳೆದು ಪ್ರತಿ ವಾರನೂ ಕಾಲೆಳಿತಾರೆ. ಈ ವಾರ ಕೂಡ ಅದನ್ನು ಸಖತ್ ಎಂಜಾಯ್ ಮಾಡಿದರು. ಜೊತೆಗೆ ಇಬ್ಬರು ಕೂಡ ಫಿನಾಲೆಗೂ ಹೋಗಿದ್ದಾರೆ ಬೀನ್ ಬ್ಯಾಗ್ ಫ್ರೆಂಡ್ಸ್.